ಮುಕ್ತಿ ಎಂದರೇನು? ಐಕ್ಯ ಎಂದರೇನು?
ಮುಕ್ತಿ ಮತ್ತು ಐಕ್ಯಕ್ಕೆ ಸಪ್ರೇಟ್ ಸಪ್ರೇಟ್ ವ್ಯಾಖ್ಯಾನ ಇದೆ. ಮುಕ್ತಿ ಅಂದ್ರೇ ಬೇರೆ, ಐಕ್ಯ ಅನ್ನೋದೇ ಬೇರೆ. ಇವಾಗ ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂಥೇಳಿ ಈ ಶಿವಯೋಗದಲ್ಲಿ ಒಂದು ಹಂತ ಹಂತ ಇದೆ. ಇಲ್ಲಿ ಭಕ್ತ ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಶರಣಸ್ಥಾನ, ನಂತರ ಐಕ್ಯ ಸ್ಥಾನ. ಎಲ್ಲರೂ ಈ ಮುಕ್ತಿ ಸ್ಥಾನವೇ ಐಕ್ಯ ಸ್ಥಾನ ಅಂತ ತಿಳ್ಕೊಂಡಿದ್ದಾರೆ. ಮುಕ್ತಿ ಸ್ಥಾನನೇ ಬೇರೆ, ಐಕ್ಯ ಸ್ಥಾನನೇ ಬೇರೆ. ಮುಕ್ತಿ ಅಂತಂದರೆ ಸದ್ಯಕ್ಕೆ ಈ ಜನ್ಮದಿಂದ ಬಿಡುಗಡೆ ಅಂತ ತಿಳ್ಕೊಳ್ಳೋಣ. ಈ ಜನ್ಮ ಇದೆ ನಾವು ತೊಗೊಂಡ್ಬಿಟ್ಟಿದ್ದೀವಿ, ಜನ್ಮ ತೊಗೊಂಡಿದ್ದೀವಿ. ನಮಗೆ ಈ ಜೀವನ ಬಹಳ ಸುಂದರವಾಗಿ ಕಾಣಿಸುತ್ತೆ. ಯಾವಾಗ ಅಂತಂದರೆ ಆ ರೋಗಗಳು ಇಲ್ಲದೆ ಇರತಕ್ಕಂಥ ಸಮಯದಲ್ಲಿ, ಮನೆಯಲ್ಲಿ ಸಮಸ್ಯೆಗಳು ಬಾರದೇ ಇರುವವರೆಗೆ, ನಮ್ಮ ಬದುಕಿನ ಜಂಜಾಟದಿಂದ ಮುಕ್ತಿ ಮುಂದೆ ನಮಗೆ ಬಹಳ ಸುಂದರ ಅನಿಸುತ್ತೆ. ಆಮೇಲೆ ಜೀವನದ ಜಂಜಾಟಗಳು ಪ್ರಾರಂಭ ಆಗಿ ನಮಗೆ ರೋಗಗಳು, ರುಜಿನಗಳು, ಮನೆಯಲ್ಲಿ ಕಲಹಗಳು, ಮನಃಶಾಂತಿ ಕೆಡಿಸಿಕೊಂಡು ತೃಪ್ತಿ ಇಲ್ಲದೆ, ನೆಮ್ಮದಿ ಇಲ್ಲದೆ, ಸಾಕಪ್ಪ ಸಾಕು, ಈ ಜೀವನ ಸಾಕು, ನನಗೆ ಸಾಕು ಅನ್ನುವಂಥ ಒಂದು ಘಟ್ಟಕ್ಕೆ ಬಂದು ಮನುಷ್ಯ ನಿಲ್ತಾನೆ. ಇನ್ನು ಅವನಿಗೆ ವಯಸ್ಸಿರ್ತದೆ. ಹೇ ಏನಪ್ಪ ನೀನು ಇನ್ನು ಈಗ 50 ವರ್ಷ, ಈಗ 55 ವರ್ಷ, ಇಷ್ಟು ಬೇಗ ಜೀವನ ಸಾಕು ಅಂತೀಯಲ್ಲ, ಇನ್ನು ನಿನಗೆ 40 ವರ್ಷ ಇದೆ, 45 ವರ್ಷ ಇದೆಯಲ್ಲ ಅಂದರೆ ಯಾರಿಗ್ರಿ ಬೇಕು? ಸದ್ಯ ಹೋದರೆ ಸಾಕಾಗಿದೆ, ದೇವ್ರು ಕರ್ಕೊಂಡ್ರೆ ಸಾಕಾಗಿದೆ, ಬೇಡಪ್ಪ ಬೇಡ. ಏ ಇಲ್ಲಯ್ಯ, ನೀನು 100 ವರ್ಷ ಬದುಕಬೇಕು, 100 ವರ್ಷ ಬದುಕು ಅಂತಂದರೆ ಬದುಕಬೇಕು ಅಂತ ಇದ್ದೆ, ಈಗ ಅನ್ನಿಸ್ತಾ ಇದೆ ಬೇಗ ಹೋಗಬೇಕು ಅಂತ. ಅಂದರೆ ಏನು, ಇದಕ್ಕೆ ಮುಕ್ತಿ ಅಂತ. ನಾನು ಬೇಗ ಹೋಗಬೇಕು, ಈ ಜನ್ಮ ನಾನು ದಾಟಿಬಿಡಬೇಕು, ನನಗೆ ಸಾಕಾಗಿ ಅನ್ನುವಂತಹ ಆ ತುಡಿತಾ ಇದೆಯಲ್ಲ, ನನಗೆ ಸಾಕಪ್ಪ ಈ ಜೀವನ ಸಾಕು ಅಂತ, ಅದಕ್ಕೆ ಮುಕ್ತಿ ಅಂತಾರೆ. ಕೆಲವರು ಈ ಜೀವನ ಸಾಕು ಅನ್ನೋದ್ರ ಜೊತೆಗೆ ಇನ್ನೂ ಸ್ವಲ್ಪ ಮುಂದೆ ಹೋಗಿ ದುಡುಕಿ ಆತ್ಮಹತ್ಯೆನೂ ಮಾಡ್ಕೊಳ್ತಾರೆ. ಕೆಲವರಾದರೂ ಹೇಳ್ಕೊಳ್ತಾರೆ, ಯಾಕಪ್ಪ ನಿನಗೆ ಈ ಜೀವನ ಸಾಕು ಅಂತ ಅನ್ನಿಸ್ತು ನಿನಗೆ ಅಂತಂದರೆ ಹೇಳ್ತಾರೆ, ಮಕ್ಕಳು ಹಿಂಗಾದರು, ಸೊಸೆ ಹಿಂಗಾದ್ಲು, ಅಥವಾ ನಮ್ದು ಯಾವುದೋ ಆಸ್ತಿಗಳು ಹಿಂಗಾಯಿತು, ನಮ್ಮ ಬದುಕು ಹಿಂಗಾಯಿತು, ನಮ್ಮ ನೆಂಟ್ರಿಸ್ಟ್ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು, ಏನೋ ಒಂದು ಕಾರಣಗಳು ಹೇಳ್ತಾರೆ.
ಇದರಿಂದ ನಾನು ನಿರಾಶನಾಗಿಬಿಟ್ಟಿದ್ದೇನೆ, ಈ ಬದುಕು ಬೇಡದಾಗಿದೆ ನನಗೆ, ಈ ಜನ್ಮನೇ ಬೇಡ ಅನಿಸ್ಬಿಟ್ಟಿದೆ ಅಂತ ಹೇಳ್ತಾನೆ. ಆ ಒಂದು ಜನ್ಮಕ್ಕೆ ಆ ಸಾಕು ಮಾಡ್ಕೊಳ್ಳೋದಕ್ಕೆ, ಈ ಜಗತ್ತಿನಿಂದ ಮರೆ ಆಗೋದಕ್ಕೆ ಅವನು ಕೇಳ್ತಾ ಇದ್ದಾನೆ. ಈ ಜನ್ಮ ಸಾಕು, ಈ ಜಗತ್ತಿಂದ ನಾನು ಈ ಜನ್ಮದಲ್ಲಿ ಮರೆ ಆದರೆ ಸಾಕು ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾನೆ. ಅದಕ್ಕೆ ಮುಕ್ತಿ ಅಂದ್ರೇನು? ಸದ್ಯದ ಜನ್ಮದಿಂದ ಬಿಡುಗಡೆ ಅಷ್ಟೆ. ಈಗ ಸದ್ಯದ ಪ್ರಸ್ತುತ ಪ್ರೆಸೆಂಟ್ ಈ ಸದ್ಯದ ಜನ್ಮದಿಂದ ಬಿಡುಗಡೆ ಕೇಳ್ತಾ ಇದ್ದಾನೆ. ಆದರೆ ಇದು ನಿಜವಾದಂಥದ್ದಲ್ಲ, ಅದು ನಿಜವಾದಂಥದ್ದಲ್ಲ. ಅವನು ಬುದ್ಧಿ ಇದ್ದರೆ ಏನು ಮಾಡಬೇಕು ಅಂತಂದರೆ, ಅವನು ನಾನು ಕಾಯಂ ಈ ಜನ್ಮದಿಂದ ಬಿಡುಗಡೆ ಆಗಬೇಕು ಅಂತ ಕೇಳಬೇಕು. ಕಾಯಂ ಆಗಿ ನಾನು ಈ ಜನ್ಮದಿಂದ ಅಂದರೆ ನೆಕ್ಸ್ಟ್ ಜನ್ಮ ತಗೋಬಾರ್ದು. ಅಯ್ಯೋ, ನೀನು ಈ ಕರಡಿ ಹತ್ರ ಬಿಡಿಸ್ಕೊಂಡು ಹುಲಿ ಹತ್ರ ತಗಲಾಕೊಂಡ್ರೆ ಏನು ಪ್ರಯೋಜನ? ಅಂದರೆ ಏನು, ಈ ಜನ್ಮ ಬೇಡ ಅಂತೀಯಪ್ಪ, ನೆಕ್ಸ್ಟ್ ಜನ್ಮ ನಿನಗೇನೇನು ಸ್ವರ್ಗಕ್ಕೆ ಹೋಗ್ಬಿಡ್ತೀಯ? ನೀನು ಈ ಜನ್ಮನೇ ಮಾಡದೇ ಇರೋನು, ಕೊಟ್ಟ ಕುದುರೆಯನ್ನು ಹೇರಲು ಹರಿಯದವನು ಇನ್ನೊಂದು ಕುದುರೆ ಕೇಳಿದ್ರೆ, ಈಗ ಒಂದು ಕುದುರೆ ಕೊಟ್ಬಿಟ್ಟಿದ್ದೀವಿ ನಿನಗೆ, ನೀನು ಸುಂದರವಾಗಿ ಬದುಕನ್ನು ಕಟ್ಟಿಕೊಂಡು ಶಿವನ ಧ್ಯಾನವನ್ನು ಮಾಡಿಕೊಂಡು ಮೌಲ್ಯಗಳನ್ನು ಅಳವಡಿಸಿಕೊಂಡು ಈ ಜನ್ಮವನ್ನೇ ಪವಿತ್ರ ಮಾಡಿಕೊಂಡು ಮುಕ್ತಿ ಮಾರ್ಗವನ್ನು ಪಡ್ಕೊಳ್ಳೋದು ಬಿಟ್ಟು ಬಿಟ್ಟು ಕೊಟ್ಟ ಕುದುರೆಯನ್ನು ಏರಲು ಆಗದವನು ಇನ್ನೊಂದು ಕುದುರೆ ಕೇಳಿದ್ರೆ ಹಂಗೆ ಈ ಜನ್ಮದಲ್ಲೇ ಏನೂ ಮಾಡ್ಕೊಳ್ಳದಲ್ಲೇ ಇರೋನು, ಅಂದರೆ ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಳದೇ ಇರುವವನು ಈ ಜನ್ಮ ಸಾಕು ಮಾಡಿಬಿಡಪ್ಪ ಅಂದರೆ ಈ ಜನ್ಮ ಸಾಕು ಮಾಡೋದು ನೆಕ್ಸ್ಟ್ ಜನ್ಮ ತಗೋತೀಯಲ್ಲ, ಅಲ್ಲೇ ನೀನೇನು ಅರಮನೆಯಲ್ಲಿ ಹುಟ್ತೀಯ ಅಥವಾ ನಿನ್ನೆ ದೊಡ್ಡ ಸಾಹುಕಾರನಾಗಿ ಹುಟ್ತೀಯ? ಯಾರಿಗೆ ಗೊತ್ತು? ನೀನು ಕೇಳೋದಾದರೆ ಏನು ಕೇಳಬೇಕು? ಈ ಮರಣ ಮತ್ತು ಜನ್ಮಗಳಿಂದಲೇ, ಮರಣ ಮತ್ತು ಹುಟ್ಟು ಸಾವುಗಳಿಂದಲೇ ನನ್ನ ಬಿಡುಗಡೆ ಮಾಡುವಂತ ಕೇಳಬೇಕು. ಕೇಳಿದ್ರೆ ಅದು ನಮಗೆ ಗೊತ್ತೇ ಇಲ್ಲ, ಕೇಳೋಕ್ಕೆ ಗೊತ್ತಿಲ್ಲ. ದೇವರಿಗೆ ನಮಗೆ ಏನು ಕೇಳಬೇಕು ಅಂತಲೇ ಗೊತ್ತಿಲ್ಲ. ಒಂದು ವೇಳೆ ದೇವರು ನಮ್ಮ ಮುಂದೆ ಬಂದು ನಿಂತ್ಕೊಂಡು, ಹೇ ಭಕ್ತ ನಿನಗೇನಯ್ಯ ಬೇಕು ಅಂತಂದರೆ, ಬರ್ಕೋ ಹೇಳ್ತೀನಿ, 100 ಪೇಜ್ ಎಕ್ಸಸೈಸ್ ಇದೆಯಾ, 100 ಪೇಜು ತುಂಬೋಗ್ಬಿಡ್ತದೆ ನಾನು ಹೇಳಿದ್ರೆ 200 ಪೇಜ್ ತಗೊಂಬ ಅಂತ ಹೇಳ್ತೀವಿ. ಆದರೆ ನಾವು ಯಾವತ್ತಾದ್ರೂ ನಾನು ಕೇಳೋದಿಕ್ಕೆ, ದೇವರಿಂದ ಪಡ್ಕೊಳ್ಳೋದಿಕ್ಕೆ ನಾನು ಎಷ್ಟು ದಿನ ಇರ್ತೀನಿ ಇಲ್ಲಿ ಕೇಳಿದ್ರೆ ಏನು ಕೇಳ್ಬೋದು? ಹುಟ್ಟು ಸಾವಿಲ್ಲದಂತಹ ಶಾಶ್ವತವಾದಂಥ ಬದುಕನ್ನು ಕೊಡು, ಆ ಹುಟ್ಟು ಸಾವು ಇಲ್ಲದಂತಹ ಶಾಶ್ವತ ಬದುಕು ಅಂದರೆ ಯಾವುದು ಅಂತಂದರೆ ಐಕ್ಯ. ಐಕ್ಯ. ಮುಕ್ತಿನೇ ಬೇರೆ. ಮುಕ್ತಿ ಅಂತಂದರೆ ಸದ್ಯದ ಜನ್ಮದಿಂದ ಬಿಡುಗಡೆಗೆ ಮುಕ್ತಿ ಅಂತೀವಿ. ಐಕ್ಯ ಅಂದರೆ ಜನ್ಮನೇ ಬೇಡ ನನಗೆ, ನಿನ್ನ ಹತ್ರ ಇದ್ಬಿಡ್ತೀನಿ ಆರಾಮಾಗಿ. ಎಲ್ಲಿ? ಕೈಲಾಸದಲ್ಲಿ, ಶಿವಲೋಕದಲ್ಲಿ, ಶಿವನ ಹತ್ರ. ನಮ್ಮ ನಿಜವಾದ ಮನೆ ಅದು, ನಮ್ಮ ತವರು ಮನೆ ಅದು, ನಮ್ಮ ತಂದೆ ಮನೆ ಅದು. ನಾವು ಅಲ್ಲಿಂದ ಬಂದಿರೋರು ಇಲ್ಲಿಗೆ. ಆದರೆ ಇಲ್ಲಿ ಈ ಭೌತಿಕ ಜಗತ್ತಿನ ಆಕರ್ಷಣೆಗೆ ಒಳಗಾಗಿ ಇಲ್ಲೇ ಉಳ್ಕೊಂಡ್ಬಿಟ್ಟಿದ್ದೀವಿ. ಇದು ಹೆಂಗೆ ಅಂತಂದರೆ, ಈ ಭವಬಂಧನದಲ್ಲಿ ತಗಲಾಕೊಂಡ್ಬಿಟ್ಟಿದ್ದೀವಿ. ಈ ಭವಬಂಧನದಿಂದ ನಾವೀಗ ಮುಕ್ತಿ ಪಡ್ಕೊಳ್ಬೇಕು. ಒಂದು ಸಲ ನಾವು ಜೈಲಿಗೆ ಹೋಗ್ಬಿಡ್ತೀವಿ, ತಪ್ಪು ಮಾಡಿ ಅಂತ ಇಟ್ಕೊಳ್ಳಿ, ಜೈಲಿಗೆ ಹೋಗ್ಬಿಟ್ವಿ. ಜೈಲಲ್ಲಿ ಒಂದು ಸಲ ನಿಮಗೆ ಬೇಲ್ ಸಿಕ್ಕಬಹುದು, ಆದರೆ ಅದು ಚಿಕ್ಕ ಜೈಲು, ಇದು ದೊಡ್ಡ ಜೈಲು ಅಷ್ಟೇ. ಇನ್ನೊಂದು ಸಲ ಜನ್ಮ ತಗೊಳ್ಳೋದು ಇದೆಯಲ್ಲ, ಅದು ಒಂದು ಜೈಲಿಂದ ಇನ್ನೊಂದು ಜೈಲಿಗೆ ಹೋದಂಗೆ. ಜೈಲಿಗೆ ಹೋದ ಮನುಷ್ಯ ಬೇಲ್ ತೊಗೊಂಡು ಈಚೆ ಬಂದರೆ ಅಲ್ಲಾದ್ರೂ ಸ್ವಲ್ಪ ನೆಮ್ಮದಿಯಾಗಿದ್ದ, ಇದು ಅದಕ್ಕೊಂದು ದೊಡ್ಡ ಜೈಲಿದು. ಹಾಗೆ ಸಣ್ಣ ಜೈಲಿಂದ ದೊಡ್ಡ ಜೈಲು, ದೊಡ್ಡ ಜೈಲಿಂದ ಸಣ್ಣ ಜೈಲು ಈ ಜನ್ಮ ತಗೊಳ್ಳೋದು ಅಂತಂದರೆ 84 ಲಕ್ಷ ಜನ್ಮ ಒಂದೊಂದು ಜೀವ ಮುಕ್ತಿ ಪಡ್ಕೊಳ್ಳಿಲ್ಲ ಅಂತಂದರೆ, ಮುಕ್ತಿ ಪಡ್ಕೊಳ್ಳೋದ್ವರೆಗೂ, ಮುಕ್ತಿ ಪಡ್ಕೊಳ್ಳಿಲ್ಲ ಅಂತಂದರೆ ಪ್ರಳಯದವರೆಗೂ ಇರಬೇಕಾಗುತ್ತೆ. ಯಾವತ್ತು ಸಂಪೂರ್ಣವಾಗಿ ಭೂಮಿ ನಾಶ ಆಗುತ್ತಲ್ಲ ಅಲ್ಲಿವರೆಗೂ ಬದುಕಿರಬೇಕಾಗತ್ತೆ, ಅಂದರೆ ಜನ್ಮ ತಗೋತಾನೆ ಇರಬೇಕಾಗುತ್ತೆ. 84 ಲಕ್ಷ ಈ ಜನ್ಮಗಳನ್ನು ಪಡ್ಕೊಂಡು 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 ಮನುಷ್ಯ ದೊಡ್ಡ ಜೈಲು, ಚಿಕ್ಕ ಜೈಲು, ಚಿಕ್ಕ ಜೈಲು, ದೊಡ್ಡ ಜೈಲು, ಬೇಲು ಜೈಲು, ಬೇಲು ಜೈಲು ಅಷ್ಟೇ. ಅದರಿಂದ ಪುಣ್ಯ ಸಂಪಾದನೆ ಮಾಡಿಕೊಂಡು ಎಷ್ಟರ ಕಷ್ಟ ಬರಲಿ, ನೀನಿದ್ದೀಯಪ್ಪ ನಿಂದಪ್ಪ, ನೀನಿದ್ದೀಯಪ್ಪ ನಿಂದಪ್ಪ, ಮುಗೀತು. ಎಷ್ಟು ಹಗುರ ಆಗುತ್ತೆ ಗೊತ್ತಾ ಜೀವನ? ಜೀವನ ಎಷ್ಟು ಹಗುರ ಆಗುತ್ತೆ ಅಂತಂದರೆ, ನನ್ನ ಕಷ್ಟಗಳನ್ನು ಹೊತ್ತುಕೊಳ್ಳುವವನು ಒಬ್ಬನಿದ್ದಾನೆ ಅನ್ನುವ ನಂಬಿಕೆ ಇರಬೇಕು ನಮಗೆ. ಅವನೇ ಗೊತ್ತಿಲ್ಲ ನಮಗೆ, ಎಲ್ಲ ನಾನೇ ಮಾಡ್ತಾಯಿದ್ದೀನಿ, ಎಲ್ಲ ನನ್ನಿಂದಲೇ, ಎಲ್ಲ ನನ್ನ ಹಣೆ ಬರ, ಎಲ್ಲ ನನ್ನ ಕರ್ಮ. ಯಾಕೆ? ನಿನ್ನ ವಾರಸುದಾರನೊಬ್ಬನಿದ್ದಾನೆ, ನಿನಗೆ ಜನ್ಮ ಕೊಟ್ಟವನೊಬ್ಬ ಇದ್ದಾನೆ, ನಿನಗೆ ಶರೀರ ಕೊಟ್ಟವನೊಬ್ಬ ಇದ್ದಾನೆ, ನಿನಗೆ ಉಸಿರನ್ನು ಕೊಟ್ಟವನೊಬ್ಬ ಇದ್ದಾನೆ. ನಿನ್ನ ಮರಣ ನಿನ್ನ ಮರಣ ಆ ನಿರಾಕಾರ ಶಿವನ ಕೈನಲ್ಲಿದೆ. ಅವನನ್ನು ನೀನು ಅರ್ತುಕೋ, ಅವನನ್ನು ನೀನು ಬೆರೆತುಕೋ, ಅವನ ಜೊತೆ ಸಂಭಾಷಣೆ ಮಾಡು, ಅವನ ಮೇಲೆ ನಿನ್ನ ಎಲ್ಲ ಜವಾಬ್ದಾರಿಗಳನ್ನು ಅವನ ಮೇಲೆ ಹಾಕಿಬಿಡು, ನೀನು ಹಗುರ ಆಗಿಬಿಡ್ತೀಯ. ಇದು ನಮಗೆ ಗೊತ್ತಿಲ್ಲ. ಎಲ್ಲ ತಲೆ ಕಟ್ಕೊಂಡ್ಬಿಟ್ಟು ಫಜೀತಿ ಮಾಡಿಕೊಂಡು ಎಲ್ಲ ನಾನೇ ಮಾಡ್ತಾಯಿದ್ದೀನಿ ಅನ್ನುವಂಥ ಒಂದು ಭ್ರಮೆ, ಆ ಭ್ರಮೆಯ ಬದುಕನ್ನು ಕಟ್ಟಿಕೊಂಡು ಈ ಸಾಕಪ್ಪ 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 ಅಂತ ಬಂದ್ಬಿಡ್ತೀವಿ ನಾವು. ಅವತ್ತಿನ ದಿನ ಬೇಕಪ್ಪ ಇದ್ದ ನಮಗೆ, ಪ್ರಾರಂಭದಲ್ಲಿ ಬೇಕಪ್ಪ ಇದ್ದ, ಈಗ ಸಾಕಪ್ಪ ಅಂತ ಬಂದ್ಬಿಟ್ಟಿದ್ದೀವಿ. ಈ ಬೇಕಪ್ಪ ಸಾಕಪ್ಪಗಳಿಬ್ಬರನ್ನ ಬಿಟ್ಟು ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಐಕ್ಯಪ್ಪನ ಹತ್ರ ಹೋಗಬೇಕು. ಯಾರು ನಮಗೆ ಐಕ್ಯ ಮಾಡ್ಕೊಳ್ಳೋರು ಯಾರು? ನಮಗೆ ಮುಕ್ತಿ ಕೊಡೋರು ಯಾರು? ನಮ್ಮ ಸ್ವರ್ಗದಾತ ಯಾರು? ಸ್ವರ್ಗಕ್ಕೆ ಮಾಲೀಕ ಯಾರು? ನಮಗೆ ಗೊತ್ತೇ ಇಲ್ವಲ್ಲ. ಸ್ವರ್ಗದ ದಾರಿ ಯಾವುದು? ಯಾವ ದಾರಿ ಹಿಡ್ಕೊಂಡ್ರೆ ನಾವು ಹೋಗ್ಬೋದು, ಮುಕ್ತಿದಾತನನ್ನು ನಾವು ಹಿಡ್ಕೊಳ್ಬಹುದು, ಗೊತ್ತೇ ಇಲ್ವಲ್ಲ. ಗೊತ್ತು ಮಾಡಿಕೊಳ್ಬೇಕು. ಮಾಡಿಕೊಂಡು ಪುಣ್ಯ ಸಂಪಾದನೆಯಿಂದ ಮಾತ್ರ ಐಕ್ಯ. ನಾವು ಪಾಪ ಕಳ್ಕೊಳ್ಬೇಕು, ಝೀರೋ ಝೀರೋ ಬಂದ್ಬಿಡ್ಬೇಕು. ನಮ್ಮ ಪಾಪಗಳೆಲ್ಲ ಝೀರೋಗೆ ಬಂದ್ಬಿಡಬೇಕು. ಪುಣ್ಯದ ಸಂಪಾದನೆ ಹೆಚ್ಚಾಗಬೇಕು. ಅದು ಸ್ವರ್ಗಕ್ಕೆ ಅರ್ಹವಾಗಿರ್ತಕ್ಕಂಥದ್ದು ಬುತ್ತಿ, ನಮ್ಮ ಜೀವನದ ಬುತ್ತಿ, ನಮ್ಮ ಜೀವನದ ಬುತ್ತಿ ಪ್ಯಾಕೇಜ್, ನಮ್ಮ ಸ್ವರ್ಗದ ಪ್ಯಾಕೇಜ್. ಆ ಪುಣ್ಯ ಅಂತಕ್ಕಂಥ ಪ್ಯಾಕೇಜ್ ಮಾಡ್ಕೊಂಡ್ರೆ ನಾವು ಸ್ವರ್ಗಕ್ಕೆ ಅರ್ಹರಾಗ್ತೀವಿ, ಹೋಗ್ತೀವಿ. ಮರಣದವರೆಗೆ ನಮ್ಮ ಜೀವನ ಅಲ್ಲ, ಮರಣದವರೆಗೆ ನಮ್ಮ ಜೀವನ ಅಲ್ಲ, ಮರಣದ ನಂತರದ ಪ್ರಯಾಣ ನಮ್ಮದು ಮುಖ್ಯ ಗುರಿ ಆಗಬೇಕು. ಮರಣದವರೆಗೆ ನಮ್ಮ ಗುರಿ ಅಲ್ಲ, ನಮ್ಮ ಜೀವನ ಅಲ್ಲ. ಹುಟ್ಟಿದ ಮನುಷ್ಯ ಒಂದಿನ ಸಾಯಲೇಬೇಕು, ಅದೇ ದೊಡ್ಡ ವಿಚಾರ. ಮರಣದ ನಂತರ ಏನು? Then what? ಮರಣದ ನಂತರ ಏನು? ನನ್ನ ಪಯಣ ಎಲ್ಲಿಗೆ? ಮರುಜನ್ಮಕ್ಕ ಅಥವಾ ಐಕ್ಯಕ್ಕ? ಇದು ನಮ್ಮ ಪ್ರಶ್ನೆ ಆಗಬೇಕು. ನನ್ನ ಮರಣದ ನಂತರ ನಾನು ಮನುಜನ್ಮಕ್ಕ ಅಥವಾ ಐಕ್ಯಕ್ಕ? ಈ ಜನ್ಮ ಕೊನೆ ಆಯಿತು ಅಂದರೆ ಆಯಿತು, ಮುಕ್ತಿ ಮುಗೀತು, ಈ ಜನ್ಮ ಸಮಾಪ್ತಿ ಆಯಿತು, ಒಂದು ಚಾಪ್ಟ್ರು. ನೆಕ್ಸ್ಟ್ ಚಾಪ್ಟ್ರ್ ಏನು? ಮತ್ತೆ ನಾನಿಲ್ಲಿ ಜನ್ಮ ತಗೊಳ್ತೀನ, ಪುನರ್ಜನ್ಮಕ್ಕೆ ಹೋಗ್ತೀನ, ಅಥವಾ ಐಕ್ಯ ಆಗ್ತೀನ ಪರಮಾತ್ಮನಲ್ಲಿ? ಏನು ಒಬ್ಬ ಸಾಹುಕಾರ ಇರ್ತಾನೆ, ದೊಡ್ಡ ಸಾಹುಕಾರ, ಒಳ್ಳೆಯ ಹೆಸರು ಮಾಡಿರ್ತಾನೆ, ಅಂಬಾನಿನೋ ಟಾಟಾನೋ ಬಿರ್ಲಾನೋ. ಪಾಪ ಅವರು ಮುಕ್ತಿ ಮಾರ್ಗನೇ ಗೊತ್ತಿಲ್ಲ, ಐಕ್ಯ ಮಾರ್ಗನೂ ಗೊತ್ತಿಲ್ಲ, ಸತ್ತೋಗ್ತಾರೆ. ಸತ್ತೋದ್ರೆ ಅವರು ಅದೇ ಊರಿನಲ್ಲಿ ಮತ್ತೆ ಹುಟ್ಟುತ್ತಾರೆ.
ಏನಾಯಿತು ಇವರು ಸ್ವತ್ತಲ್ಲ, ಇವರ ಸಾಹುಕಾರ್ತನ ಎಲ್ಲೋಯ್ತು, ಇವರ ದುಡ್ಡು ಹಣ ಆಸ್ತಿಯೆಲ್ಲ ಎಲ್ಲೋಯ್ತು? ಅದು ಬೇಕಾ ಅಥವಾ ನಾಶವಾಗದೇ ಇರತಕ್ಕಂಥ ಒಂದು ಸಂಪತ್ತಿದೆಯಲ್ಲ, ಅದು ನಿರಾಕಾರ ಶಿವ, ಅದು ಸತ್ಯ ನಿತ್ಯ ನಿರಂತರವಾಗಿರ್ತಕ್ಕಂಥ ಶಾಶ್ವತವಾಗಿರ್ತಕ್ಕಂಥ ಒಂದು ನಿಧಿ ಇದೆಯಲ್ಲ, ನಾಶವಾಗದೇ ಇರತಕ್ಕಂಥ ನಿಧಿ, ಆ ನಿಧಿಯ ಕಡೆ ನಮ್ಮ ಪಯಣ, ಮರಣದ ನಂತರ ಆ ನಿಧಿಯ ಕಡೆ ನಮ್ಮ ಪಯಣ ಆಗಬೇಕು. ನಾವು ಅದೇ ಊರಲ್ಲಿ ಹುಟ್ತೀವಿ, ಮತ್ತು ಕಳ್ಳ ಪೊಲೀಸ್ ಆಗ್ತೀವಿ ಅಷ್ಟೇ. ಇಲ್ಲ ಕಳ್ಳ ಆಗ್ತಾನೆ, ಇಲ್ಲ ಪೊಲೀಸ್ ಆಗ್ತಾನೆ. ಅಂದ್ರೇನು? ಮರುಜನ್ಮ. ಈ ಜನ್ಮದಲ್ಲಿ ಕಳ್ಳ ಆದವನು ಮುಂದಿನ ಜನ್ಮದಲ್ಲಿ ಪೊಲೀಸ್ ಆಗ್ತಾನೆ, ಮುಂದಿನ ಜನ್ಮದಲ್ಲಿ ಪೊಲೀಸ್ ಆದವನು ಇನ್ನು ಮುಂದೆಷ್ಟು ಜನ್ಮದಲ್ಲಿ ಕಳ್ಳ ಅಷ್ಟೇ. ಕಳ್ಳ ಪೊಲೀಸ್ ಆಟ ಆಡ್ಕೊಂಡು ನಾವು ಇಲ್ಲೇ ಇರ್ತೀವಿ. ನಮಗೆ ಮುಕ್ತಿ ಆಗ್ಬೋದು, ಆದರೆ ಐಕ್ಯ ಆಗೋದಿಲ್ಲ. ಐಕ್ಯವೇ ನಮ್ಮ ಜೀವನದ ಮುಖ್ಯ ಗುರಿ ಆಗಬೇಕು.